ನಮ್ಮ ಮನೇಲಂತೂ ಯುಗಾದಿ ಆದ್ಮೇಲೆ ಮಾರನೇ ದಿನ ನಡೆಯೋ ಹೊಸ್ತಡ್ಕಂತೂ ಮಿಸ್ ಆಗೋದಿಲ್ಲ. ಸೊ ಇವತ್ತು ನಾನ್ ವೆಜ್ ಮಾಡೋದಕ್ಕೆ ನಮ್ಮ ಮನೆ ಸ್ಪೆಷಲ್ ಶೆಫ್ ನಮ್ಮ ಮಮ್ಮಿ ಬಂದಿದ್ದಾರೆ. ಪಾಪ ನನ್ನ ಹಸ್ಬೆಂಡ್ ಅಂತೂ ಮಾರ್ನಿಂಗ್ ಫೋರ್ ಓ ಕ್ಲಾಕ್ಗೆ ನಿದ್ದೆ ಕೆಟ್ಟಿ ಮೇಕೆ ಮಾಂಸ ಮತ್ತೆ ಕಾಲಗಳನ್ನ ತಂದಿದ್ರು. ಬಟ್ ನಾವು ಅಡುಗೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡೋ ಅಷ್ಟರಲ್ಲಿ ಮಧ್ಯಾಹ್ನ ಹನ್ನೆರಡು ಗಂಟೆ ಆಗಿತ್ತು. ಮೇಕೆ ಮಟನ್ ಮತ್ತೆ ಮೇಕೆ ಕಾಲನ್ನ ತಂದಿದ್ದು. ನಾವು ಅಷ್ಟಾಗಿ ಕುರಿ ಮಟನ್ ಯೂಸ್ ಮಾಡೋದಿಲ್ಲ, ಹೆಲ್ತ್ಗೆ ಅಷ್ಟೊಂದು ಒಳ್ಳೇದಲ್ಲ ಅಂತ. ಮೀನ್ ವೈಲ್ ನಾನು ಹೊಸದಾಗಿ ಪರ್ಚೇಸ್ ಮಾಡಿರೋ ಮಿಲ್ಟನ್ ಪ್ರೋ ಕುಕ್ ಸ್ಟೀಮರ್ ಬಗ್ಗೆ ತೋರಿಸ್ತಾ ಇದ್ದೀನಿ. ನಿಮ್ಗೆ ಇದ್ರ ಬಗ್ಗೆ ವಿಡಿಯೋ ಬೇಕಂದ್ರೆ ಕಮೆಂಟ್ ಮಾಡಿ, ಆದಷ್ಟು ಬೇಗ ಹಾಕ್ತೇನೆ. ಇನ್ನು ಹೊಸ ಪ್ರೆಸ್ಟೀಜ್ ಕುಕ್ಕರ್ನ ಅನ್ಬಾಕ್ಸ್ ಮಾಡಿ ಅಡುಗೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಸೊ ನಾವು ಇವತ್ತು ಯಾವುದೇ ರೀತಿ ಚಿಕನ್ ತರಿಸಿಲ್ಲ. ಕೋಳಿ ಜ್ವರ ಬಂದಿರೋದ್ರಿಂದ ಒಂದೆರಡು ತಿಂಗಳು ಕೋಳಿನ ತಿನ್ನಬಾರ್ದು ಅಂತ ಅನ್ಕೊಂಡಿದ್ದೀವಿ. ಮೇಕೆ ಕಾಲ್ ಸೂಪ್ ಅಂತೂ ತುಂಬಾನೇ ಸಖತ್ತಾಗಿತ್ತು. ನಮ್ಮಮ್ಮ ಮೇಕೆ ಕಾಲ್ ಸೂಪ್ ಮಾಡೋದ್ರಲ್ಲಿ ಫಸ್ಟ್ ಕ್ಲಾಸ್ ಅಂತಾನೆ ಹೇಳ್ಬೋದು. ಈ ಕಾಲ್ ಸೂಪ್ ರೆಸಿಪಿ ವಿಡಿಯೋನ ಕಂಪ್ಲೀಟ್ ಆಗಿ ಅಪ್ಲೋಡ್ ಮಾಡ್ತೀನಿ. ಈ ರೆಸಿಪಿ ಬೇಕು ಅಂದ್ರೆ ಕಮೆಂಟ್ ಅಲ್ಲಿ ರೆಸಿಪಿ ಅಂತ ಕಮೆಂಟ್ ಮಾಡಿ. ಸೊ ನಾನು ನಮ್ಮಮ್ಮ ಸೇರಿ ವಿತ್ ಇನ್ ಒನ್ ಅವರ್ ಅಲ್ಲಿ ಕಾಲ್ ಸೂಪು, ಮಟನ್ ಸಾರು, ಮುದ್ದೆ, ಅನ್ನ ಎಲ್ಲಾನು ರೆಡಿ ಮಾಡ್ಬಿಟ್ವಿ. ನನ್ಗಂತೂ ಕೂಲ್ ಡ್ರಿಂಕ್ಸ್ ತುಂಬಾನೇ ಇಷ್ಟ ಆಗುತ್ತೆ. ನಮ್ಗೆ ಯಾರಿಗೂ ಡ್ರಿಂಕ್ಸ್ ಮಾಡಿ ಅಭ್ಯಾಸ ಇಲ್ಲ, ಬಟ್ ಕೂಲ್ ಡ್ರಿಂಕ್ಸ್ ಅಂತೂ ತುಂಬಾನೇ ಕುಡಿತೀವಿ. ಅಂಡ್ ತುಂಬಾ ಜನ ನಾನು ಮಾಡೋ ಪ್ಲೇನ್ ರಾಗಿ ಮುದ್ದೆ ತುಂಬಾನೇ ತೆಳ್ಳಗೆ ಚೆನ್ನಾಗಿ ಬರುತ್ತೆ ಅಂತ ಇದ್ರಿ. ಇದನ್ನೆಲ್ಲ ಹೇಳ್ಕೊಟ್ಟಿದ್ದು ನಮ್ಮ ಮಮ್ಮಿ. ಸೊ ವಿಡಿಯೋ ನೋಡ್ತಾ ಇರೋರು ಯಾರ ದೃಷ್ಟಿನೂ ತಗಲ್ಬಾರ್ದು ಅಂತ ದೃಷ್ಟಿ ತೆಗೆದು ಬ್ಯಾಟಿಂಗ್ ನ ಸ್ಟಾರ್ಟ್ ಮಾಡಿದ್ವಿ. ಟ್ರಸ್ಟ್ ಮೀ, ಸೂಪ್ ಅಂತೂ ಸಖತ್ತಾಗಿತ್ತು. ಮಟನ್ ಬದಲು ಇನ್ನ ಜಾಸ್ತಿ ಮೇಕೆ ಕಾಲ್ನೇ ತರಿಸ್ಬಿಡ್ಬೋದಿತ್ತು ಅಂತ ಅನ್ನಿಸ್ತು. ಅಷ್ಟೊಂದು ಸಖತ್ತಾಗಿ ಬಂದಿತ್ತು. ರೆಸಿಪಿಗೆ ಕಮೆಂಟ್ ಮಾಡಿ, ನಾನು ಮರಿದಿರ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಹಬ್ಬಗಳನ್ನ ಒಬ್ಬೊಬ್ಬರೇ ಆಚರಿಸೋ ಬದಲು ಈ ತರ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿ ಜೊತೆ ಸೆಲೆಬ್ರೇಟ್ ಮಾಡಿದ್ರೆ ತುಂಬಾನೇ ಮೆಮೊರಬಲ್ ಅಂತ ಅನ್ಸುತ್ತೆ. ಸೊ ಅಷ್ಟರಲ್ಲಿ ನನ್ನ ತಂಗಿ ಎಲ್ಲರಿಗೂ ಗ್ರೇಪ್ಸ್ ಮತ್ತೆ ಲೆಮನ್ ಹಾಕಿ ಮಾಕ್ಟೈಲ್ ಕೂಡ ರೆಡಿ ಮಾಡ್ತಾ ಇದ್ಲು. ಇದ್ರ ಟೇಸ್ಟ್ ಅಂತೂ ಸಖತ್ತಾಗಿತ್ತು. ಸೇಮ್ ಯಾವ್ದೋ ರೆಸ್ಟೋರೆಂಟ್ ಅಲ್ಲಿ ಟೇಸ್ಟ್ ಮಾಡ್ದಂಗೆ ಇತ್ತು. ಸೊ ಬ್ಯಾಕ್ ಟು ಬ್ಯಾಕ್ ನಮ್ಮ ಯುಗಾದಿ ಸೆಲೆಬ್ರೇಷನ್ ವಿಡಿಯೋಸ್ನ ಅಪ್ಲೋಡ್ ಮಾಡಿದ್ದೀನಿ. ನಿಮ್ಗೂ ಕೂಡ ಹಬ್ಬ ಹೇಗಾಯ್ತು ಅಂತ ಕಮೆಂಟ್ ಮಾಡಿ. ಅಂಡ್ ನಮ್ಮ ಮನೇಲಿ ನಾನ್ ವೆಜ್ ಪಾರ್ಟಿ ಮಾಡಿದ್ದಿನ ನಮ್ಮ ಸೀನುಗೂ ಕೂಡ ತುಂಬಾನೇ ಬ್ಯಾಟಿಂಗ್ ಇರುತ್ತೆ. ನಮ್ಮ ಸೀನು ಅಂತೂ ತುಂಬಾನೇ ಇಷ್ಟಪಟ್ಟು ಆವತ್ತಂತೂ ಖುಷಿಯಾಗಿ ತಿನ್ನುತ್ತೆ. ಸೊ ಇಷ್ಟೆಲ್ಲ ಮಾಡಿ ಹಬ್ಬದ ದಿನ ಇಂಟರ್ನ್ಯಾಷನಲ್ ಸ್ಪೋರ್ಟ್ಸ್ನ ಆಡಿಲ್ಲ ಅಂದ್ರೆ ಯುಗಾದಿ ಹಬ್ಬ ಕಂಪ್ಲೀಟೇ ಆಗೋದಿಲ್ಲ. ನಾವು ಕೂಡ ಒಂದ್ ನಾಲ್ಕೈದು ಆಟ ಆಡಿ ಒಂದು ಮೂವಿನ ನೋಡಿ ಹೊಸ್ತಡ್ಕನ್ನ ಕಂಪ್ಲೀಟ್ ಮಾಡಿದ್ವಿ. ಸೊ ನಿಮ್ಗೂ ವಿಡಿಯೋ ಇಷ್ಟ ಆಗಿದ್ರೆ ಒನ್ ಫಾಲೋ ಮಾಡ್ಕೊಳೋದು ಮರಿಬೇಡಿ.